ನಾಳೆ ದೇಶ ಕುತೂಹಲದಿಂದ ಎದುರು ನೋಡ್ತಾ ಇರೋದು ಬಿಹಾರ ಚುನಾವಣೆಯಲ್ಲಿ ಗೆಲ್ಲೋರ್ ಯಾರು ಅಂತ. ನವೆಂಬರ್ ಆರು ಮತ್ತು ಹನ್ನೊಂದು ಎರಡು ಹಂತದಲ್ಲಿ ಬಿಹಾರದಲ್ಲಿ ಒಟ್ಟು ಇನ್ನೂರ ನಲವತ್ಮೂರು ಕ್ಷೇತ್ರಗಳಿಗೆ ಚುನಾವಣೆ ನಡೆದಿದೆ. ಆ ಈ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತದಾನದ ಪ್ರಮಾಣ ಕೂಡ ದಾಖಲಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಫಲಿತಾಂಶ ಏನಿರಬಹುದು ಅನ್ನೋ ನಿರೀಕ್ಷೆ ಇದೆ. ಈ ನಿರೀಕ್ಷೆಗೆ ಒಂದು ಹಂತದಲ್ಲಿ ಉತ್ತರವನ್ನ ಕೊಟ್ಟಿದ್ದು ಆ ಮೊನ್ನೆ ಬಂದಂತಹ ಎಕ್ಸಿಟ್ ಪೋಲ್. ಹನ್ನೊಂದನೇ ತಾರೀಕು ಮತದಾನ ಮುಗಿತಾ ಇದ್ದಂತೆ ಮತಗಟ್ಟೆ ಸಮೀಕ್ಷೆಗಳು ಬಹಿರಂಗ ಆಗಿದ್ದು, ಬಹುತೇಕ ಎಲ್ಲ ಮತಗಟ್ಟೆ ಸಮೀಕ್ಷೆಗಳು ಎನ್ ಡಿ ಎ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಅದು ಬಹಳ ದೊಡ್ಡ ಬಹುಮತದಲ್ಲಿ ನೂರ ನಲವತ್ತರಿಂದ ನೂರ ಅರವತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸೋದ್ರ ಮುಖಾಂತರವಾಗಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸಮೀಕ್ಷೆಯನ್ನ ನುಡಿದಿದ್ದಾವೆ. ಬಿಹಾರದಲ್ಲಿ ಸರಳ ಬಹುಮತಕ್ಕೆ, ಸರ್ಕಾರ ರಚಿಸೋಕೆ ಸರಳ ಬಹುಮತಕ್ಕೆ ಬೇಕಿರುವ ಅಂಕಿ ಇನ್ನೂರ ನೂರ ಇಪ್ಪತ್ತೆರಡು. ಅಲ್ಲಿ ಒಟ್ಟು ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರ ಇದೆ. ಅರ್ಧ ಅಂತಂದ್ರೆ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬೇಕಾಗತ್ತೆ. ಮತಗಟ್ಟೆ ಸಮೀಕ್ಷೆಗಳು ಹೇಳ್ತಿರೋದೇನು ಅಂದ್ರೆ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳು ಪಡ್ಕೊಳ್ಳುತ್ತೆ, ಅತಿ ದೊಡ್ಡ ಪಕ್ಷವಾಗಿ ಜೆಡಿಯು ಇರತ್ತೆ ಅಂತ. ಕಳೆದ ಬಾರಿ ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿ ಇತ್ತು, ಆದ್ರೂ ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿ ಗಾದಿಯನ್ನ ಬಿಟ್ಕೊಟ್ಟಿತ್ತು. ಈ ಬಾರಿ ಅತಿ ಹೆಚ್ಚು ಸ್ಥಾನವನ್ನ ಪಡ್ಕೊಳ್ಳೋದು ಜೆಡಿಯು ಅಂತ ಮತಗಟ್ಟೆ ಸಮೀಕ್ಷೆ ಹೇಳ್ತಾ ಇದೆ. ಮತ್ತೊಮ್ಮೆ ನಾವು ಅಧಿಕಾರ ಹಿಡಿತೀವಿ ಅಂತ ಜೆಡಿಯು ನಾಯಕರು ಈಗಾಗಲೇ ಸಂಭ್ರಮಾಚರಣೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮಹಿಳಾ ಮತದಾರರು ನಮ್ಮ ಸುಶಾಸನ್ ಬಾಬು ಮತ್ತು ನಮ್ಮ ಅಭಿವೃದ್ಧಿ ಮೋದಿಯ ಹಿಂದಿದ್ದಾರೆ ಅಂತ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ಲಾಲು ಪ್ರಸಾದ್ ಯಾದವ್ ಅವರು ಅಥವಾ ನಿತೀಶ್ ನಿತೀಶ್ ಕುಮಾರ್ ಅವರು ಗೆಲ್ತಾರೆ ಅನ್ನೋದನ್ನ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ತೇಜಸ್ವಿ ಯಾದವ್ ಮತ್ತು ಮಹಾಗಠಬಂಧನ್ ನಾಯಕರು ಈಗಲೂ ಕೂಡ ಒಪ್ತಾ ಇಲ್ಲ. ಅವರು ಬಹಳ ಆತ್ಮವಿಶ್ವಾಸದಲ್ಲೇ ಇದ್ದಾರೆ. ಇಲ್ಲ, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಅವರದ್ದು. ಏನಾಗತ್ತೆ ಅಂತ ಗೊತ್ತಿಲ್ಲ. ನಾಳೆ ಎಂಟು ಗಂಟೆಯಿಂದ ನಾವು ಕೂಡ ಈ ಬಗ್ಗೆ ಲೈವ್ ಕೊಡ್ತೀವಿ. ಏನಾಗತ್ತೆ ಬಿಹಾರದಲ್ಲಿ ಈ ಬಾರಿ ಅಧಿಕಾರವನ್ನ ಹಿಡಿಯೋರಾರು, ಗದ್ದುಗೆಯನ್ನ ಯಾರು ಹಿಡಿತಾರೆ, ಅತಿ ಹೆಚ್ಚಿನ ಮತ ಪ್ರಮಾಣ ದಾಖಲಾಗಿರೋದು ನಿತೀಶ್ ಕುಮಾರ್ ಪರವಾಗಿನೋ ಅಥವಾ ಆಡಳಿತ ವಿರೋಧಿ ಅಲೆಯ ಭಾಗವಾಗಿನೋ, ಇಲ್ಲಿ ಈ ಬಾರಿ ತೇಜಸ್ವಿ ಯಾದವ್ ಏನಾದ್ರೂ ಮ್ಯಾಜಿಕ್ ಮಾಡ್ತಾರ, ಯುವ ಜನರನ್ನ ಕಾನ್ಸಂಟ್ರೇಟ್ ಮಾಡಿ ಉದ್ಯೋಗ ಮತ್ತು ಆಡಳಿತದ ಭರವಸೆಯನ್ನ ಕೊಟ್ಟು ಪ್ರಣಾಳಿಕೆಯಲ್ಲಿ ಈ ಬಾರಿ ಏನಾದ್ರೂ ಮ್ಯಾಜಿಕ್ ಮಾಡ್ತಾರಾ, ಅಥವಾ ತಮ್ಮ ರಾಜಕೀಯದ ಕೊನೆ ಹಂತದಲ್ಲಿರುವಂತಹ ನಿತೀಶ್ ಕುಮಾರ್ ಅವರಿಗೆ ಮತ್ತೊಮ್ಮೆ ಅವರ ಪರವಾಗಿ ಯಾವ ಎಲ್ಲ ಕಾಲಕ್ಕೂ ನಿಂತಂತ ಮಹಿಳಾ ಮತದಾರರು ಮತ್ತು ಇ ಬಿ ಸಿ ವರ್ಗ ಅವರಿಗೆ ಮತ್ತೊಮ್ಮೆ ಅಧಿಕಾರವನ್ನ ಕೊಡೋ ಪ್ರಯತ್ನವಾಗಿ ನಿಂತಿದ್ಯಾ? ಇದೆಲ್ಲವನ್ನ ಕಾದ್ ನೋಡ್ಬೇಕಾಗತ್ತೆ. ಇದೆಲ್ಲವನ್ನ ನೋಡ್ಬೇಕು ಅಂತಂದ್ರೆ ನಾಳೆ ಮಧ್ಯಾಹ್ನದ ಹೊತ್ತಿಗೆ ಬಹುತೇಕವಾಗಿ ಬಿಹಾರದ ಚಿತ್ರಣ ನಮ್ಗೆ ಸಿಗತ್ತೆ. ನಾಳೆ ಎಂಟು ಗಂಟೆಯಿಂದ Vartha Bharati ಕೂಡ ನಿಮ್ಮ ಮುಂದೆ ಏನಾಗತ್ತೆ, ಯಾರು ಬಿಹಾರದ ಚುನಾವಣೆಯನ್ನ ಗೆಲ್ತಾರೆ ಅನ್ನೋ ಒಂದ್ ಲೈವ್ ಅನ್ನು ಕೂಡ ನಾವು ಕೊಡ್ತೇವೆ.